ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ತಾಯಿ ಕಾತ್ಯಾಯಿನಿಯ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಆಶಿಸುತ್ತಾ, ಇಲ್ಲಿಯವರೆಗೆ ಸ್ಕಂದ ಮಾತಾ ಅನ್ನುವಂತಹ ಸ್ಥಿತಿಯಲ್ಲಿದ್ದಂಥ ತಾಯಿ ರಾಜರಾಜೇಶ್ವರಿಯಾಗಿ ನಿಂತವಳು. ಇದೆಲ್ಲವೂ ಯೋಗದ ಕ್ರಿಯೆ, ಯೋಗದ ತತ್ವ. ಹೀಗೆ ಆ ಯೋಗದ ಸ್ಥಿತಿಯಲ್ಲಿ ಎಲ್ಲರ ಒಳಗೂ ಈ ಎಲ್ಲಾ ಸ್ಥಿತಿಗಳಿದೆ, ಅದು ಜಾಗೃತವಾಗಿ ಇದೆ. ಅದನ್ನು ನಮಗೆ ಅನುಭವಿಸ್ಲಿಕ್ಕೆ ಮಾತ್ರ ಇರುವುದು, ನೋಡ್ಲಿಕ್ಕೆ, ತಿಳಿಲಿಕ್ಕೆ, ಭಾವಿಸ್ಲಿಕ್ಕೆ ಇರುವುದೇ ಹೊರತು ಇನ್ನು ಅದನ್ನು ತಯಾರು ಮಾಡ್ಲಿಕ್ಕಿಲ್ಲ. ಯಾಕಂದ್ರೆ ಅದಲ್ಲಿ ಇದೆ, ಅದರಿಂದಲೇ ನಮ್ಮ ಇಡೀ ಶರೀರ ಕಾರ್ಯಾಚರಿಸ್ತಾ ಇರುವುದು. ಇಂತಹ ಯೋಗಿ ಇನ್ನು ಯೋಗದ ಸ್ಥಿತಿಯಿಂದ ಒಂದು ಎಚ್ಚರ ಸ್ಥಿತಿಗೆ ಬರ್ಲಿಕ್ಕಿದೆ ಅಲ್ವಾ? ಒಂದು ಬಾಹ್ಯ ಪ್ರಪಂಚ ಅಂತ ಇದೆ. ಆಗ ಎಚ್ಚರದ ಸ್ಥಿತಿಗೆ ಯೋಗಿ ಬಂದಾಗ ಏನಾಯಿತು? ಎಲ್ಲಿಯವರೆಗೆ ಯೋಗಿ ಸಮಾಧಿ ಸ್ಥಿತಿಯಲ್ಲಿದ್ದ, ಶಿವಪಾರ್ವತಿಯರ ಮದುವೆ ಆದಂತಹ ಸ್ಥಿತಿಯಲ್ಲಿದ್ದ, ಸುಬ್ರಹ್ಮಣ್ಯ ಅನ್ನುವಂಥ ಆರು ಚಕ್ರಗಳನ್ನು ಜಾಗೃತಗೊಳಿಸಿಕೊಂಡಿದ್ದ. ಈಗ ಅದೆಲ್ಲವೂ ಹಿಂದೆಯೂ ಜಾಗೃತ ಇತ್ತು, ಆದ್ರೆ ಅವ ಸಮಾಧಿ ಸ್ಥಿತಿಯಲ್ಲಿದ್ದ. ಈಗ ಈ ಸಮಾಧಿ ಸ್ಥಿತಿಯಿಂದ ಇವ ಎಚ್ಚರದ ಸ್ಥಿತಿಗೆ ಬಂದ. ಎಚ್ಚರದ ಸ್ಥಿತಿಗೆ ಬಂದ ತಕ್ಷಣ ಈ ಸ್ಕಂದ ಮಾತಾ ರಾಜರಾಜೇಶ್ವರಿ ಅನ್ನುವಂಥ ಸ್ಥಿತಿಯಲ್ಲಿ, ಶಿವಶಕ್ತಿ ಯುಕ್ತವಾದಂಥ ಸ್ಥಿತಿಯಲ್ಲಿ, ಶಿವನೊಂದಿಗೆ ವಿಲೀನಗೊಂಡಂತ ಸ್ಥಿತಿಯಲ್ಲಿದ್ದಂಥ ಆ ತಾಯಿ ಪಾರ್ವತಿ, ಆ ರಾಜರಾಜೇಶ್ವರಿ ಈಗ ಅಲ್ಲಿಂದ ಪುನಃ ಕೆಳಗಿಳಿತಾಳೆ. ಎಲ್ಲಿಗೆ? ಮೂಲಾಧಾರ ಚಕ್ರಕ್ಕೆ. ಕಾತ್ಯಾಯಿನ್ಯಾಯ ವಿದ್ಮಹಿ ಕನ್ಯಾಕುಮಾರಿ ಧೀಮಹಿ. ಅವಳು ಕನ್ಯಾಕುಮಾರಿಯಾಗಿ ಮೂಲಾಧಾರದಲ್ಲಿ ಬಂದು ನಿಂತ್ಲು. ಯಾಕೆ ಮೂಲಾಧಾರದಲ್ಲಿ ಬಂದು ನಿಂತ್ಲು? ಯಾಕಂತ ಹೇಳಿದ್ರೆ ಅವಳು ತಿಳಿದ್ಲು, ಇವ ಶಿವ ಅಲ್ಲ, ಇವ ಸಚಿಯ ಗಂಡ ಇಂದ್ರ, ಸಚೀಂದ್ರ ಅಂತ. ಅಂದ್ರೆ ನಾವೆಲ್ಲರೂ ಎಚ್ಚರದ ಸ್ಥಿತಿಯಲ್ಲಿ ಪ್ರತಿಯೊಬ್ಬರು ಸಹ ಸಚಿಯ ಗಂಡಂದಿರು. ಇಲ್ಲಿ ನಮ್ಮೊಳಗೆ ಆ ಇಂದ್ರಿಯಗಳೆಲ್ಲವೂ ಕಾರ್ಯಾಚರಿಸುವುದು ಇಂದ್ರನ ಮುಖಾಂತರ. ಅಂತ ಇಂದ್ರಿಯಗಳು ಕಾರ್ಯಾಚರಿಸುವುದು ಅದು ಎಚ್ಚರದ ಸ್ಥಿತಿಯಲ್ಲಿ. ಈ ಎಚ್ಚರದ ಸ್ಥಿತಿಯಲ್ಲಿ ಈಗ ಆ ಶಕ್ತಿ ಒಂದು ವೇಳೆ ಅಲ್ಲಿ ಇದ್ರೆ ಅದು ಇಂದ್ರನ ಪತ್ನಿ ಸಚಿ ಅಂತ ಆಗ್ತದೆ. ಸಮಾಧಿ ಸ್ಥಿತಿಯಲ್ಲಿರುವಾಗ ಅದು ಶಿವನ ಪತ್ನಿ ರಾಜರಾಜೇಶ್ವರಿ. ಆಗ ಶಿವ ರಾಜರಾಜೇಶ್ವರನಾಗಿ ಸಮಾಧಿ ಸ್ಥಿತಿಯಲ್ಲಿ ಈಗಲೂ ಇದ್ದಾನೆ. ಆದರೆ ಈ ದೇಹ ಎಚ್ಚರ ಸ್ಥಿತಿಗೆ ಬಂತು, ಜಾಗೃತಾವಸ್ಥೆಯ ಸ್ಥಿತಿಗೆ ಬಂತು. ಆಗ ಇಲ್ಲಿ ಸಚಿಯ ಗಂಡ ಸಚೀಂದ್ರ ಅಂತ ತಿಳಿದು ಅವಳು ಕನ್ಯಾಕುಮಾರಿಯಾಗಿ ಮೂಲಾಧಾರದಲ್ಲಿ ನಿಂತಲು. ಹೀಗೆ ಮೂಲಾಧಾರ ಚಕ್ರದಲ್ಲಿ ಎಚ್ಚರ ಸ್ಥಿತಿಯಲ್ಲಿ ಪ್ರತಿಯೊಬ್ಬನ ಒಳಗೂ ಇರುವಂತಹ ಆ ಶಕ್ತಿ, ಅದು ಕುಂಡಲಿನಿ ಶಕ್ತಿ ಅಂತ ನಾವೇನು ಹೇಳ್ತೇವೆ, ಅಂತ ಕುಂಡಲಿನಿ ಶಕ್ತಿ ಅದು ಮೂಲಾಧಾರದಲ್ಲಿರುವಂತಹ ಶಕ್ತಿ. ಇವಳಿಲ್ಲಿ ಕನ್ಯಾಕುಮಾರಿ.
ಅದರ ಅರ್ಥ ಈಗ ಲಿಂಗ ಶರೀರ ಮತ್ತೆ ಭೌತ ಶರೀರ ಒಂದರೊಳಗೆ ಒಂದು ವಿಲೀನ ಆಗಿಯೇ ಇದೆ. ಇನ್ನು ಎಚ್ಚರದ ಸ್ಥಿತಿಯಲ್ಲಿಯೂ ನಾನು ಏನು ಆ ಯೋಗದ ಸ್ಥಿತಿಯಲ್ಲಿ ಕಂಡೆ ಅದನ್ನು ಎಚ್ಚರದ ಸ್ಥಿತಿಯಲ್ಲಿಯೂ ನಾನು ಅನುಭವಿಸಬೇಕು. ಅನುಭವಿಸಬೇಕಿದ್ರೆ ಅಲ್ಲಿ ಒಬ್ಬ ಅಡ್ಡ ಇದ್ದಾನೆ, ಅವನಿಗೆ ಬಾಣಾಸುರ ಅಂತ ಹೆಸರು. ಆ ಬಾಣಾಸುರ ಯಾರು ಕೇಳಿದ್ರೆ ಪುನಃ ಲಿಂಗ ಶರೀರದಲ್ಲಿ ಮಧ್ಯದಿಂದ ಕೆಳಗಿನಿಂದ ಮೇಲಕ್ಕೆ ಯಾವುದು ಹರಿತಾ ಉಂಟು ಅದು ಬಾಣಾಸುರ. ಆ ಬಾಣಾಸುರನನ್ನು ಕೊಂದು, ಅಂದ್ರೆ ಎಚ್ಚರದ ಸ್ಥಿತಿಯಲ್ಲಿ ಅವ ಬಾಣಾಸುರ, ಆ ಬಾಣಾಸುರನನ್ನು ಕೊಂದು ಮತ್ತೆ ಅವಳು ಮೂಲಾಧಾರದಿಂದ ಮತ್ತೆ ಸಹಸ್ರಾರಕ್ಕೆ ಹೋದ್ಲು. ಹೀಗೆ ಮೂಲಾಧಾರ ಚಕ್ರದಲ್ಲಿ ನಿಂತು ಎಚ್ಚರ ಸ್ಥಿತಿಯಲ್ಲಿ ಪ್ರತಿಯೊಬ್ಬರ ಒಳಗೂ ಇರುವಂತಹ ಶಕ್ತಿ ಇವಳು ಕಾತ್ಯಾಯಿನಿ. ತಾಯಿ ಕಾತ್ಯಾಯಿನಿ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಿದ್ದೇನೆ.